ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಮಾಡಿರುವಂತಹ ಟಾಪ್ 10 ಕಾಮಿಡಿಗಳನ್ನ ಇವತ್ತಿನ ಈ ಒಂದೇ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ವಿಡಿಯೋನ ಎಲ್ಲೂ ಸಹಿತ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಅಣ್ಣನ ಮೊದಲೇ ವಿಡಿಯೋ ನೋಡೋಣ.
ಆಯುಧ ಪೂಜೆ ಎಲ್ಲರಿಗೂ ಶುಭಾಶಯಗಳು.
Thank you so much your
ಸ್ನೇಹಿತರೆ, ಇಲ್ಲಿ ನೀವು ಗಮನಿಸಬೇಕಾದದ್ದೇನೆಂದ್ರೆ ಡಾಗ್ ಸತೀಶ್ ಅವ್ರ ರಿಯಾಕ್ಷನ್. ಇಲ್ಲಿ gilli nata thank you so much your congratulation ಅನ್ನಕ್ ಸ್ಟಾರ್ಟ್ ಇಲ್ಲ. ಇಲ್ಲಿ ಸತೀಶ್ ಅವ್ರಿಗೆ ತಡ್ಕಣ ಸಹಿತ ಆಗ್ತಿಲ್ಲ. ಸ್ನೇಹಿತರೆ, ಇನ್ನು ಗಿಲ್ಲಿ ನಟನ ಎರಡನೇ ವಿಡಿಯೋ ನೋಡ್ಬೇಕಂತಂದ್ರೆ ಇಲ್ಲಿ ಕರಿಬಸಪ್ಪ ಅವ್ರು ಹಾಡ ಆಡ್ತಿರ್ತಾರೆ. ಇಲ್ಲಿ ಗಿಲ್ಲಿ ನಟ ಅವ್ರ ಜೊತೆ ಸೇರಿ ಸಾಂಗ್ ಆಡ್ತಿರ್ತಾನೆ, ಅದನ್ನ ನೋಡಿ ನೀವು.
ಸಾಲದೆ ಈ ನನ್ನ
ನಮ್ ಕರಿಬಸಪ್ಪ ಅವ್ರು ಸಾಂಗ್ ಆಡ್ತಿದ್ದಾರೆ, ಇಲ್ಲಿ ಗಿಲ್ಲಿ ನಟ ಅವ್ರ ಜೊತೆ ಸಾಂಗ್ ಆಡ್ತಿದ್ದಾನೆ.
ಎಷ್ಟು ಸಾರಿ ನೋಡಿದರು
ಗಿಲ್ಲಿ ಹಾಡೇ ಆಡಕ್ ಬರ್ತಿಲ್ಲ.
ಸಾಲದೆ
ಆಗ ತೋರ್ಸೋಣ ನೀನು, ತೋರ್ಸು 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 ತೋರ್ಸು. ಅಯ್ಯೋ ಕರ್ಮವೇ. ಇನ್ನು ಮೂರನೇ ವಿಡಿಯೋ ಇಲ್ಲಿ ನಮ್ಮ ಕಾವ್ಯ ಅವರು ಗಿಲ್ಲಿ ಅವ್ರಿಗೆ ಏನೋ ಕೇಳ್ತಾರೆ ಕೇಳಿ.
ಗಿಲ್ಲಿ ಎದ್ಯಾ? ನಿದ್ದೆ ಬರ್ತಾ ಇದ್ಯಾ?
ನಿದ್ದೆ ಬರ್ತಾ ಇದೆ ಕೇಳ್ತಿದ್ದಾರೆ.
ಅಮ್ಮ ಎದ್ದು ನಿದ್ದೆ ಮಾಡ್ತಿದ್ದಾನೆ, ಎಳಿಸ್ಬಿಟ್ಟು ನಿದ್ದೆ ಬರ್ತಿದ್ದೆ.
ನಿದ್ದೆ ಬರ್ತಾ ಇರೋ ಎಬ್ಬಿಸ್ಬಿಟ್ಟು ನಿದ್ದೆ ಮಾಡ್ತಾ ಇರೋದು ಕೇಳ್ತಾರೆ.
ನಾನೇ ಬೇಗ ಎದ್ಬಿಟ್ಟಿದ್ದೆ.
ಸ್ನೇಹಿತರೆ, ಹಂಗೆ ಇಲ್ಲಿ ಮುಂದಿನ ವಿಡಿಯೋ ನೋಡ್ಕೊಂಬಿಡಿ.
ಅಣ್ಣ, ನಾನು ಒಂದು ನೀನು ಕಿವಿ ಮಾತು ಹೇಳ್ತೀನಿ ಗೊತ್ತಾ, ಮಾತಾಡು, ಆರ್ಗ್ಯೂ ಮಾಡು, ನೀನು ಸರಿ ಅಂತ ನೀನು ಇದು ಮಾಡು.
ಇಲ್ಲಿ ಮಾಳವಿಕ್ ನಾಡ್ ಅವ್ರಿಗೆ ಇಲ್ಲಿ ಗಿಲ್ಲಿ ನಟ ಏನೋ ಹೇಳ್ತಿದ್ದಾರೆ.
ಒಂದು ಪೀಕ್ ಪಾಯಿಂಟ್ ಹೋದ್ಮೇಲೆ ನಿಂಗೆ ಗೊತ್ತಾಗ್ಬಿಡ್ತದೆ ಇವ್ರು ಎಲ್ಲ.
ಕಾಲಿಗೆ ಬಿದ್ಬಿಡು.
ಸ್ನೇಹಿತರೆ, ಗಿಲ್ಲಿ ನಟ ಮಾಡೋ ಕೆಲಸನೇ ಇದು. ಡೈರೆಕ್ಟ್ ಹೋಗ್ಬಿಟ್ಟು ಏನಾದ್ರೂ ತಪ್ಪು ಮಾಡಿದ್ರೆ ಹಣ ಖಾಲಿ ಬಿದ್ದುಬಿಡ್ತೀನಿ ಕಾರಣ, ಹಣ ಖಾಲಿ ಬಿದ್ದುಬಿಡ್ತೀನಿ ಕಾರಣ ಅಂತ ಡೈರೆಕ್ಟ್ ಆಗಿ ಹೋಗ್ಬಿಡ್ತಾನೆ. ಸ್ನೇಹಿತರೆ, ಇನ್ನು ಮುಂದಿನ ಕಾಮಿಡಿ ವಿಡಿಯೋ ಇಲ್ಲಿ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ನಟನ ನಡುವೆ ನಡೆಯುತ್ತೆ.
ಡ್ಯಾಜ್ಲರ್ ಅಲ್ಲಿ ಏನ್ ಇಟ್ಟಿದ್ದಾರೆ ಅದನ್ನ. ಹಾಗಾದ್ರೆ ನಮ್ಗೆಲ್ರಿಗೂ ಸ್ಕಿನ್ ಹಾಳಾಗ್ಲಿ ಅಂತ ಅಂದ್ಬಿಟ್ಟು ಬಿಗ್ ಬಾಸ್ ಅಲ್ಲಿ ಕಳಪೆ ಇಟ್ಟಿದಾರಾ?
ನನ್ ಸ್ಕಿನ್ ಸೆಟ್ ಆಗಲ್ಲ ಮೇಡಮ್, ನನ್ ಸ್ಕಿನ್ ಸೆಟ್ ಆಗಲ್ಲ.
ನೀವಾಗ ನಮ್ಮನ್ ಕೇಳ್ಬೇಕು. ನೀವು ತೆಗಿಬೇಕಂದ್ರೆ ನಮ್ಮನ್ ಕೇಳ್ಬೇಕು.
ಕೇಳಿದ್ನಲ್ಲ, ಕೇಳ್ದೆ ಬೇಡ ಅಂದ್ರೆ
ಕೇಳಿದ್ಮೇಲೆ ಅವರು ಸರಿ ಆಯ್ತು ತೆಗೀರಿ ಅಂತ
ಸ್ನೇಹಿತರೆ, ಏನೋ ಒಂದು ಹೇಳ್ಬೇಕು, ಏನೋ ಒಂದು ಟಕ್ಕರ್ ಕೊಡಬೇಕು.
ಕಟ್ಟ ಬಂದ್ರೆ ನಾನೇನ್ ಮಾಡೋಣ?
ಆ ಟಕ್ಕರ್ನ ಇಲ್ಲಿ ಗಿಲ್ಲಿ ನಟ ಕೊಡ್ತಿದ್ದಾನೆ ಅಷ್ಟೇ. ನೆಕ್ಸ್ಟ್ ವಿಡಿಯೋ ಇಲ್ಲಿ ಮಲ್ಲಮ್ಮಂಗೆ ವಯಸ್ಸು ಎಷ್ಟಂತ ಕೇಳ್ತಾರೆ. ಆ ವಯಸ್ಸಿನ ವಿಡಿಯೋನ ಇಲ್ಲಿ ಗಿಲ್ಲಿ ನಟ ಕಾಮಿಡಿ ಮೂಲಕ ಇಲ್ಲಿ ಚಂದ್ರಪ್ರಭಾ ಅವರಿಗೆ ಇಷ್ಟು ನಿಮ್ಕಿನ ವಯಸ್ಸು ಜಾಸ್ತಿ ಇದೆ ಅನ್ನೋ ರೀತಿಯಲ್ಲಿ ಕಾಮಿಡಿ ಮಾಡ್ತಾನೆ. ಮಲ್ಲಮ್ಮ ಮಲ್ಲಮ್ಮ ತೋರ್ಸು ನಿನ್ನ ಪವಾಡ.
ನಮ್ಗ 58.
ನಿನಗಿಂತ 5 ವರ್ಷ ಚಿಕ್ಕವ್ರೆ,
ಯಾರು
ಸ್ನೇಹಿತರೆ, ಚಂದ್ರಪ್ರಭಾಗ 63 ವಯಸ್ಸಂತೆ.
ನಿಮ್ಗಿಂತ ಹಿರಿಯರು ಇಲ್ಲವ್ರು ನೋಡಿ, 5 ವರ್ಷ ದೊಡ್ಡವ್ರು, ನಿಮ್ಗಿಂತ 63.
ಯಾರು? ಅರೆ 63 ಏನತ್ತಾರ ಅವ್ರಿಗೆ.
ವೃದ್ಧಾಪ್ಯ ವೃದ್ಧಾಪ್ಯ ಬರ್ತೈತೆ, ವೃದ್ಧಾಪ್ಯ.
ಪಿಂಚಣಿ ಪಿಂಚಣಿ ಬತ್ತೈತಿ ಇವ್ರಿಗೆ, ವೃದ್ಧಾಪ್ಯ.
ಇಲ್ಲಿಂದ ಗಿಲ್ಲಿ ನಟನ ನಾನ್ ಸ್ಟಾಪ್ ಕಾಮಿಡಿಗಳನ್ನ ನೀವು ನೋಡ್ಕೊಂಡೋಗಿ, ನಾನು ಅದ್ರ ಬಗ್ಗೆ ಏನು ವಿವರಣೆ ಕೊಡಲ್ಲ, ಜಸ್ಟ್ ವಿಡಿಯೋಗೆ ರಿಯಾಕ್ಷನ್ ಮಾತ್ರ ಕೊಡ್ತೀನಿ. ಇಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಗಳನ್ನ ನೋಡ್ಕೊಂಡೋಗಿ.
ನೀವಲ್ವಾ ಕ್ಲೀನ್ ಮಾಡಿದ್ ಫ್ಲೋರು?
ಹಾಲ್ ನಿಮ್ದೇ ಅಲ್ವಾ ಅಂತ.
ಹಾಲು ನಿಮ್ದೇ ಅಲ್ವಾ, ಮೊಸರು ನಮ್ದಲ್ಲ.
ನಾನು ನಮ್ದಲ್ಲ, ಮೊಸರು ನಮ್ದಲ್ಲ.
ಅಯ್ಯೋ
ಬಿಸಿ ನೀರಿಟ್ಟು
ಸ್ನೇಹಿತರೆ, ಇಲ್ಲಿ
ಬಿಸಿ ನೀರ
ಅದಕ್ಕೆ ಶುಂಠಿಯನ್ನ ಜಜ್ಜ್ ಹಾಕ್ಬಿಟ್ಟು
ಗಿಲ್ಲಿ ನಟಂಗೆ ಚಹಾ ಮಾಡಂತ ಹೇಳ್ತಾರೆ ಈಗ.
ಜಜ್ಜಾಗ್ತೆ.
ಹಾಕಿ, ಅದಾದ್ಮೇಲೆ ಸ್ವಲ್ಪ ಸಕ್ಕರೆ ಹಾಕಿ.
ಸಕ್ಕರೆ ಹಾಕಿ.
ಈಗ ತಾನೇ ಬಾತ್ರೂಮ್ ತೊಳೆದ್ಬೋದು. ಓಕೆನಾ ನಿಮ್ಗೆ? ಓಕೆ ಅಂದ್ರೆ ನಾನು
ಈಗ ತಾನೆ ಎಲ್ಲಿ, ಈಗ ತಾನೆ 2 ಅವರಿಂದ ಇಲ್ಲೇ ಇದ್ದಾರೆ.
ಇವಾಗ ಬಾತ್ರೂಮ್ ತೊಳೆದ್ ಬಂದಾನ, ಯಾರು ಕೇಳ್ತಾರೆ?
ಗೌರವಾನ್ವಿತವಾಗಿ ಮಾತಾಡ್ತಿದ್ದ, ಬನ್ನಿ ಕೂತ್ಕೊಳ್ಳಿ.
ಮಲ್ಲಮ್ಮ ಮಲ್ಲಮ್ಮಗೆ
ಈ ಗೌರವ ಇರ್ಲಿ.
ತೋರ್ಸು ತೋರ್ಸು, ಮಲ್ಲಮ್ಮ ನಿಂತು ತೋರ್ಸು.
ಕುರ್ರಿ ಕುರಿ ಕುರಿ.
ಆ ಮಲ್ಲಮ್ಮ ಮಾಡ್ಕೊಂಡವ್ರು, ಅವ್ರು ಚಿಕ್ಕ ಮಗು ಮಾಡ್ಕೊಂಡವ್ರ ಏನು. ಅಯ್ಯೋ,
ದೈವವು
ರಾಜ್ಯ ಸೇವಕರು ಇಲ್ಲಿ ಬಂಡಾಯ ಹೇಳ್ತಾರೆ ನೋಡಿ.
ನಾವೇನು ಸೇವೆ ಮಾಡ್ಲೇಬೇಕು ಅಂತ ನಮ್ಗೇನ್ ಬಿಗ್ ಬಾಸ್ ಹೇಳಿಲ್ಲ. ಅವ್ರ ಅಧಿಕಾರ ಚಲಾಯಿಸ್ಬೋದು, ನಾವು ಬಂಡಾಯ ಹೇಳ್ಬೋದು, ನಂಗೆ ಹೇಳ್ಬೋದು, ನಮ್ಮಿಷ್ಟ.
ಅಯ್ಯೋ, ನೀವು ಹತ್ರದಿಂದ ಬಂಡ ಹೇಳ್ತಾನೆ ಇದೀರಿ.
ಅಲ್ಲಿ ಕಾಮಿಡಿ ಮಾಡ್ತಾನೆ, ಇಲ್ಲಿ ಕಾವ್ಯ ಅವ್ರ ಮುಂದ್ಗಡೆ ಒಂದು ಕಾಮಿಡಿ ಮಾಡ್ತಾನೆ.
ನಿನ್ ಮೇಲ್ ನೋಡ್ತಾ ಇದೆಯಾ, ಕೆಳಗ್ ನೋಡ್ತಾ ಇದೀಯ, ಕೇಳಿಸ್ಕೊತಾ ಇದೀಯಾ
ಇಲ್ಲಿ
ಕೇಳಿಸ್ಕೊತಿದ್ದೀನಿ ತಾನೆ.
ಅಷ್ಟೇ ಅಲ್ವಾ? ಬಂದ್ಬಿಟ್ಟು ಇಲ್ಲಿ ನೋಡಮ್ಮ, ಇಲ್ಲಿ ನೋಡಮ್ಮ, ನನ್ ನೋಡು, ನನ್ ನೋಡು, ಏನು ಮಕ್ಕಳ ಕೋತಿ ಕುಣಿತೈತೆ ನೋಡುತ್ತೆ.
ಅಯ್ಯೋ ಅಷ್ಟೇ,
ಹಾ
ಸೀರಿಯಸ್ ಸಿಚುವೇಶನ್ ಅಲ್ಲಿ ನಗ್ಸ್ಬೇಡ ನೀನ್ ನನಗೆ.
ಅಲ್ಲ ಹೇಳು, ಊರ್ಗೆ ಬೆಂಕಿ ಬೀಳಿ ನೀನ್ ಟೀ ಕಾಯಿಸ್ಬೇಕು, ತಲೆಗೆ ಎಣ್ಣೆ ಹಾಕ್ಬೇಕು, ಮಕ್ಕಳಿಗೆ ಸ್ನೋ ಹಾಕ್ಬೇಕು, ಅದ್ ಹೆಂಗಾರ ಹೊಡ್ಸ್ಕೋವಲ್ಲಿ.
ತಲೆನೇ ಕೆಡ್ಸ್ಕೊಳಲ್ಲ.
ನಾಮಿನೇಟ್ ಮಾಡಿದ್ರೆ ಅದು ಇಲ್ವೇ ಇಲ್ಲ ನನ್ಗೆ. ನಾಮಿನೇಟ್ ಆದ್ರೆ ನಾಳೆನೇ ಮನೆಗೆ ಹೋಗ್ತೀನಿ, ತಲೆನೇ ಕೆಡ್ಸ್ಕೊಳಲ್ಲ.
ಅವ್ರೇನ್ ಜಗಳ ಆಡ್ಬೇಕು ಅಂತ ಆಡ್ತಾ ಇದ್ರು, ಇಲ್ಲ ಕ್ಯಾಮ್ರಾ ತಿರುಗಿಸಿ ಆಡ್ತಾ ಇದ್ರು, ಕ್ಯಾಮ್ರಾ ಇತ್ತ ತಿರಿಕಲಿ ಅಂತ ಆಡ್ತಾ ಇದ್ರು.
ಕ್ಯಾಮ್ರಾ ಎಲ್ಲ ತಿರುಗಬೇಕು, ಅದಕ್ಕೆ ಆಡ್ರವ್ರು ಅಷ್ಟೇ. ಇದು ಟಕ್ಕರ್ ಪಾಯಿಂಟ್ ಅಂದ್ರೆ. ಸ್ನೇಹಿತರೆ, ಗಿಲ್ಲಿ ನಟನಲ್ಲಿ ಇಷ್ಟ ಆಗುವಂತಹ ಪಾಯಿಂಟ್ಗಳೇನಂದ್ರೆ ಎಲ್ಲರಿಗೂ ಸಹಿತ ಟಕ್ಕರ್ ಕೊಡ್ತಾನೆ, ಅದೇ ಪಾಯಿಂಟ್ಗಳು ಇಷ್ಟ ಆಗ್ತವೆ, ಅವೇಗಳು ಕಾಮಿಡಿ ಆಗ್ತವೆ.
Good morning Dhanu. Dhanu, ನಿನ್ ಬಗ್ಗೆ ಏನೋ ಹೇಳ್ತಾ ಇದ್ದ ಇವನು.
ಅಣ್ಣ ಕ್ಯಾಮ್ರನ್ ಮುಂದೆನೇ ಹೋಗ್ಬಿಟ್ಟು ಡಮ್ಮ ಸೇರ್ತಾಳೆ, ನನಗೂ ನಿನ್ ತರ ಬಾಡಿ ಇರ್ಬೇಕಾಯ್ತು ಒಂದಿಷ್ಟು.
ಹೇಳೋಣ ಹೇಳೋಣ, ಇನ್ನು ಐತೆ ಹೇಳೋಣ.
ನಿಜ ಅಲ್ಲಿ ಬರ್ಬೇಕಾದ್ರೆ ನೋಡ್ದೆ ಅಣ್ಣ, ನೀನ್ ಏನ್ ಮಾಡೋ ಗೊತ್ತಾ, ಯಾವ್ದಾರು ಒಂದು ಕ್ಯಾಮ್ರಾ ಆಯ್ಕೆ ಮಾಡ್ಕೊಂಡ್ಬಿಡು, ಅದ್ರ ಮುಂದೆ ಎತ್ತಿ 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 ನೆಕ್ಸ್ಟ್ ನಿನ್ನ ಪ್ಯಾನ್ ಇಂಡಿಯಾ ಪಿಕ್ಚರ್ ಸೆಲೆಕ್ಟ್ ಮಾಡ್ಬಿಡ್ಬೇಕು, ಯಾರು ನೋಡ್ಬಿಟ್ಟು ಬಿಗ್ ಬಾಸ್ ಸೆಲೆಕ್ಟ್ ಮಾಡ್ಬಿಡ್ಬೇಕು.
ಸ್ನೇಹಿತರೆ, ಇಲ್ಲಿ ಗಿಲ್ಲಿ ಅಣ್ಣ ಏನ್ ಮಾಡ್ತಿಲ್ಲ, ಜಾಸ್ತಿ ಉರು ತುಂಬಿಸ್ತಿದ್ದಾನೆ ಅಷ್ಟೇ. ಉರು ತುಂಬಿಸಿ ಉರು ತುಂಬಿಸಿ ಅವ್ರನ್ನ ಕುರಿಯಾಗಿ ಮಾಡ್ತಿದ್ದಾನೆ ಅಷ್ಟೇ.
ಪಾಪ ಇವನಿದ್ದ
ಯಾಕೆ ರಿಯಾಕ್ಷನ್ ವಿಡಿಯೋ ಇದು, ರಿಯಾಕ್ಷನ್ ವಿಡಿಯೋ. ಗಿಲ್ಲಿ ನಟ ಏನು ಮಾತಾಡದೆ ಇರೋ ರಿಯಾಕ್ಷನ್ ವಿಡಿಯೋ ಇದು.
ಸ್ಪಂದನ, ಸ್ಪಂದನ.
ನೋಡಿ, ಅವ್ನ ಎಕ್ಸ್ಪ್ರೆಷನ್ ನೋಡಿ. ಇಲ್ಲಿ ಬಂದ್ ಈ ಕಡೆ
ಏ ಬಿಸಿ
ಈ ಕಡೆ ಈ ಕಾವೇ ಕಾಣತಿರ್ಬೇಕು, ಇಲ್ಲಿಂದ ಬೈತೀನಿ ನಿನಗೆ.
ಬಿಸಿ
ಸ್ಮೂತ್ ಆಗಿ ಆಗ್ತಾ ಇದೆ, ಸಖತ್ತಾಗಿದೆ.
ಈ ಹಂಪಿ ಇಲ್ಲೆಲ್ಲಾರು ಹೋದ್ರೆ ದೊಡ್ಡ ದೊಡ್ಡ ಹಳೆ ದೇವಸ್ಥಾನಗಳು ಗೈಡ್ ಮಾಡ್ತಾರೆ ಗೊತ್ತಾ? ಅದೇ ಆರ್ಗ್ಯಾನಿಕ್ ಫುಡ್ ಹೆಂಗ್ ತಿಂತಾ ಇದೀವಿ.
ಅಣ್ಣ ಇದು ಬೇಕಣ್ಣ, ಅಣ್ಣ ಇದು ಬೇಕು, ಇನ್ನೂ ಬೇಕು.
ಮಸಾಲೆ ದೋಸೆಲಿ ಕ್ರಿಸ್ಪಿ ಇಲ್ಲ, ಆರೆಂಜ್ ಜ್ಯೂಸಲ್ಲಿ ಆರೆಂಜ್ ಇಲ್ಲ.
ತೋರ್ಸು ತೋರ್ಸು.
ನೀನ್ ಅಣ್ಣ ಅಂದ್ರೆ ಅದಕ್ಕೆ ಬೇಡ.
ಮಟಾಶಿಲಿ ಏನ್ ಜ್ಯೂಸ್ ಕೇಳಲ್ಲ, ಏನು ಕೇಳಲ್ಲ, ಅಷ್ಟೇ ಅಣ್ಣ.
ಮಲವ ಜ್ಯೂಸ್ ತಗೋಬೈಲೆ. ಅಯ್ಯೋ ಗಂಟ್ಲೂರಿತ್ತದ ಯಪ್ಪ, ತಗೋಬೈಲಿ ಒಂಚೂರು ಬೇಗ.
ಅಯ್ಯೋ
ಏ ಕೊಡಂಗಿಲ್ಲ ರೀ, ನಮ್ದು ಕೊಡಂಗಿಲ್ಲ, ನಿಂಬುದು ನಮಗ್ ಕೊಡಂಗಿಲ್ಲ, ನಮ್ದು ನಿಮಗ್ ಕೊಡಂಗಿಲ್ಲ.
ಏ ಕೊಡ್ಬೋದು, ನೀನ್ ಕೊಡ್ಬೋದು, ಮಲ್ಲವ ಒಬ್ಳು ಕೊಡ್ಬೋದು ಅಂತ ಹೇಳವ್ರೆ. ಅಯ್ಯಪ್ಪ ಏನೋ ಅಷ್ಟ್ ಕೇಳಿದ್ರುವೆ ನನಗೆ ಏನ್ ಸೂಪರ್.
ಹಾ ಸೂಪರ್ ಇತ್ತು, ಸೂಪರ್ ದೂಸ್.
ಸೂಪರ್. ನಾನು ಕುಡಿದ್ಮೇಲೆ ನಾನು ಕುಡಿದ್ಬಿಟ್ಟು ಹೇಳ್ತೀನಿ ಸೂಪರ್ ಇಲ್ವಾ ಅಂತ. ತಗೊಬರೋ ಹೋಗಿ.
ಹೊರಗಡೆ ಹೋದಾಗ ಕೊಡ್ತೀನಿ.
ಅಲ್ಲಿ ನೀರ್ ತುಂಬಿಸ್ಕೊಡ್ರಿ ಮೇಡಮ್.
ಹೊರಗಡೆ ಹೋದಾಗ ಇಲ್ಲೇ ಕೊಡ್ತಾ ಇಲ್ಲ ನೀನು ಫ್ರೀ ಆಗಿರೋ ಜ್ಯೂಸ್ ಹೊರಗಡೆ ಹೋದಾಗ ಕೊಡ್ತೀಯ ಕಾಸು ಕೊಡು.
ಹಾ, ಹೊರಗಡೆ ಹೋಗ್ತೀನಿ. ಏ, ಹೊರಗಡೆ ಹೋದ್ರೆ ರೊಕ್ಕ ಕೊಟ್ಟು.
ಸ್ನೇಹಿತರೆ, ಗಿಲ್ಲಿ ನಟನ ಕಾಮಿಡಿ ವಿಡಿಯೋಗಳನ್ನ ನೋಡಿದ್ರಿ ಅನ್ಕೊಂತೀನಿ. ವಿಡಿಯೋ ಏನಾದ್ರೂ ಇಷ್ಟ ಆಗಿದ್ರೆ ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಸ್ನೇಹಿತರೊಡನೆ ಈ ವಿಡಿಯೋ ಹಂಚಿಕೊಳ್ಳಿ, ಅವರು ಸಹಿತ ನಗಲಿ ಅಂತ ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನನ್ನ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿ ಮತ್ತು ಪ್ರೋತ್ಸಾಹ ಸದಾ ನನ್ನ ಮೇಲಿರಲಿ. ವಿಡಿಯೋ ಯಾವ ರೀತಿ ಆಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮುಂದಿನ ವಿಡಿಯೋ ಯಾವುದರ ಬಗ್ಗೆ ಮಾಡಬೇಕು ಅಂತ ಸಹಿತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.